ಎಲ್ಲರಿಗೂ ನಮಸ್ಕಾರ. ಸೀಗೆ ಹುಣ್ಣಿಮೆ ಹಬ್ಬದ ಶುಭಾಶಯಗಳು ಎಲ್ಲರಿಗೂ. ಆ ಭೂಮಿ ತಾಯಿ ಎಲ್ಲರಿಗೂ ಒಳ್ಳೇದು ಮಾಡಲಿ, ಕಾಲ ಕಡೆಯಲ್ಲಿ ಹುಲುಸು ಅನ್ನೋದು ಕೊಡಲಿ, ಎಲ್ಲ ರೈತ ಬಾಂಧವರಿಗೆ ಒಳ್ಳೇದಾಗಲಿ, ಎಲ್ಲ ರೀತಿಯಿಂದ ಆ ತಾಯಿ ಭೂಮಿ ತಾಯಿ ಒಳ್ಳೇದು ಮಾಡಲಿ ಎಲ್ಲರಿಗೂ ಕೂಡ. ನಾವು ಹೊಲಕ್ಕೆ ಬಂದದೀವು. ಇಲ್ಲಿ ನೋಡ್ರದ ಹೊಲ. ಎಲ್ಲರೂ ಬಂದದೀವಿ. ಅದಾರ ನೋಡ್ರದ ಇಲ್ಲೆಲ್ಲ ನಮ್ಮ ಫ್ಯಾಮ್ಲಿ ಎಲ್ಲ.
ಹ್ಞೂ ರೀ.
ಇಲ್ಲ.
ಹಾಂ, ನಿಮ್ಮ ಸೌಕರ್ಯ ಹೆಚ್ಚಿನ ರೀ, ಮಾರಿ ಕಳ್ಸೋಣ
ನಮ್ ಸಿರಿಯವ.
ಹಾಂ, ಅಷ್ಟ್ರದು ಅಂತ ನೋಡ್ರಿ.
ತೊಗೊಂತಂದ್ರಿ ಅವ್ರು.
ಎಲ್ಲಿ ಕಾಕಾದ ಮನಿ ಅದಾರ? ನಮ್ಮ ರುದ್ರಪ್ಪ ಕಾಕ ಕಾಣವಲ್ಲದ್ರಾಗ.
ಹೌದ್ರಿ.
ಹಾ, ಎಲ್ಲದನ್ರಿ?
ಇಲ್ಲಿ ಯಾರು ಅವ್ರು ಯಾರು ಇಲ್ಲ ಈಗ.
ಎಲ್ಲಿದಾರ?
ರೇಣು ಅಕ್ಕ ಅಂತಾಳ.
ಕುಂತಾರ ನೋಡ್ರದ ಅಲ್ಲಿ.
ಅಲ್ಲಿ ಅಲ್ಲಿ ಅದಾರ ನೋಡ್ರಿ.
ಇಲ್ವಾ ಐತೆ.
ಹಾ.
ಹಾಂ, ಹ್ಞೂ, ಸಂಜೆಗೆ ರೀ.
ಇತ್ತಾಗ ಬರ್ರಿ.
ನಮ್ಮ ಹೊಲಕ್ ಬಂದಿದೀವ್ರಿ, ಚರ್ಗ ಚೆಲ್ಲಕ್ ಬರ್ರಿ ನೀವು ರೀ.
ನೋಡ್ರದ, ಇದೆಲ್ಲ ಹೊಲ ನೋಡ್ರದ.
ನಮ್ದು ಎಲ್ಲ ಇದು ಕುಟುಂಬ ಒಂದ ಓ ಮನೆ ಅಂತ ನೋಡ್ರಿ ಇದು.
ನೋಡ್ರದ, ಇಷ್ಟೆಲ್ಲ ಕುಟುಂಬ ನೋಡ್ರದ.
ಹಾ ರೀ. ಬರ್ರಿ ನೀವು ಚರಗ ಚಲ್ಲಕ್ಕ ಹೋಗುನ್ ಹೊಲಕ್.
ಹಿಡೀರಿ.
ಅಮ್ಮ.
ಹ್ಮ್?
ಅಕ್ಕರ್ಕಿ ಆಂಟಿ.